ಮೊಬೈಲ್ ಅದು ಇದೆಲ್ಲ ನೋಡ್ಕೊಂಡ್ರೆ ಹೋಟ್ಲ್ ವ್ಯವಹಾರ ನಡೆಯುತ್ತೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು Poojashree. Sunday special street food taste with ಬದುಕಿನ ಬುತ್ತಿ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಬಂದಿರುವಂತಹದ್ದು sullia ದ ಸರ್ಕಾರಿ ಆಸ್ಪತ್ರೆಯ ಹತ್ತಿರವಿರುವಂತಹ ಗಂಜಿ ಊಟದ ಒಂದು ಪುಟ್ಟ ಹೋಟೆಲ್ಗೆ. ಗಂಜಿ ಊಟ ಬಾಯಿಗೂ ಹಿತ, ದೇಹಕ್ಕೂ ಹಿತ. ನಮಗೆ ಇವಾಗ ಮಳೆಗಾಲ, ಆರೋಗ್ಯ ತುಂಬಾನೇ ಕೆಡ್ತಾ ಇರತ್ತೆ. ಆವಾಗ sullia ಕ್ಕೆ ಬಂದಾಗ ಎಲ್ಲಾದ್ರೂ ಗಂಜಿ ಊಟ ಮಾಡ್ಬೇಕು ಅನ್ನುವಂತಹ ಮನಸ್ಸಾಗತ್ತೆ. ಹಾಗಾಗಿ ನೀವು ಗಂಜಿ ಊಟ ಮಾಡ್ಬೇಕು ಅನ್ನುವಂತಹ ಮನಸ್ಸಾದ್ರೆ ಈ ಹೋಟೆಲ್ಗೆ ನೀವು ಆರಾಮ್ಸೆ ಬರ್ಬೋದು. ನಾನು ಕರೆಕ್ಟಾಗಿ ಲೊಕೇಶನ್ ಹೇಳಿಬಿಡ್ತೇನೆ ನಿಮಗೆ. sullia ದ ಶ್ರೀರಾಮ್ಪೇಟೆಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ನ ಪಕ್ಕ ಇರುವಂತಹ ಈ ಒಂದು ಓಣಿಯಲ್ಲಿ ಈ ಒಂದು ಪುಟ್ಟದಾಗಿರುವಂತಹ ಹೋಟ್ಲ್ ಇರುವಂತಹದ್ದು. ಹೋಟ್ಲ್ನ ಹೆಸರು ಪಂಚಮಿ ಕ್ಯಾಂಟೀನ್ ಅಂತ. ಈ ಹೋಟೆಲ್ನ ಮಾಲಕರು ಚಂಗಪ್ಪ ಅಂತ ಕಳೆದ ಒಂಬತ್ತು ವರ್ಷಗಳಿಂದ ಈ ಒಂದು ಹೋಟೆಲ್ ಅನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಇವರ ಒಂದು ಜೀವನದ ಬದುಕಿನ ಬುತ್ತಿಯನ್ನ ಅಂತ ಹೇಳಿರ್ತೇನೆ. ಜೊತೆಗೆ ಏನೆಲ್ಲ ಐಟಮ್ಸ್ ಇದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತೇನೆ. ಎಸ್, ಇವಾಗ ನನ್ನೊಂದಿಗೆ ಈ ಹೋಟೆಲ್ನ ಮಾಲಕರಾಗಿರುವಂತಹ ಚಂದಪ್ಪ ಅವರಿದ್ದಾರೆ. ಒಂಬತ್ತು ವರ್ಷಗಳಿಂದ ಈ ಒಂದು ಗಂಜಿ ಊಟವನ್ನ ಜನರಿಗೆ ಉಣಬಡಿಸ್ತಾ ಇದ್ದಾರೆ. ಗಂಜಿ ಊಟ ಅನ್ನುವಂತಹದ್ದು ನಮ್ಮ ಬಾಯಿಗೂ ಹಿತ, ಜೊತೆಗೆ ನಮ್ಮ ದೇಹಕ್ಕೂ ಕೂಡ ಹಿತ. ಯಾಕಂದ್ರೆ ಈ ಮಳೆಗಾಲ ನಮ್ಮ ಆರೋಗ್ಯ ಅವತ್ತು ಶೀತ ಜ್ವರ ಏನಾದ್ರೂ ಬರ್ತಾ ಇರತ್ತೆ. ಆವಾಗ ನಮಗೆ ನಾನ್ ವೆಜ್ ತಿನ್ಬೇಕು ಅಂತ ಅನ್ಸಲ್ಲ, ಆವಾಗ ನಮಗೆ ಯಾವಾಗ್ಲೂ ಗಂಜಿ ಊಟನೇ ತಿನ್ಬೇಕು ಅಂತ ಮನ್ಸಾಗತ್ತೆ. ಹಾಗಾಗಿ ಹೆಚ್ಚಿನವರು ಈ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಇರುವ ಕಾರಣ ಇಲ್ಲಿಗೆ ಜನ ಜಾಸ್ತಿ ಬರ್ತಾರೆ. ಜೊತೆಗೆ ಆಫೀಸಿಗೆ ಹೋಗುವವರು ಅಥವಾ ಡೈಲಿ ಡ್ಯೂಟಿಗೆ ಹೋಗುವವರು ಈ ಒಂದು ಗಂಜಿ ಊಟಕ್ಕೆ ಬಂದು ಊಟ ಮಾಡುವಂತಹದ್ದು. ಈಗ ಮಳೆಗಾಲ ಅಷ್ಟು ಕಸ್ಟಮರ್ ಇಲ್ಲ, ಬಟ್ ಬೇಸಿಗೆಗಾಲ ಜಾಸ್ತಿ ಜನ ಬರ್ತಾರೆ ಅನ್ನುವಂತಹ ಮಾತನ್ನ ಇವರು ಹೇಳುವಂತಹದ್ದು. ಅವರನ್ನ ಮಾತಾಡಿಸ್ತೀನಿ ನಾನು. ಆ, ಚಂಗಪ್ಪಣ್ಣ, ಹೆಂಗೊಳ್ಳರಿ?
ತೊಂದರೆ.
ತೊಂದರೆ ಇಲ್ಲ. ಈಗ ನಿಮ್ಮ ಹೋಟ್ಲಿಗೆ ಎಷ್ಟು ವರ್ಷ ಆಯ್ತು ಮತ್ತೆ ಯಾಗ ಸ್ಟಾರ್ಟ್ ಮಾಡ್ದಂತ?
ಜನವರಿ ಒಂದು ಎರಡು ಸಾವಿರದ ಹದಿನಾರು.
ಎರಡ್ ಸಾವಿರದ ಹದಿನಾರು, ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಟ್ಟ ಹೋಗ್ತಾ ಉಂಟು.
ಹ್ಞೂ, ಹೌದು.
ಹಂಗೆ ಹೆಂಗೆ ಹೋಗ್ತಾ ಉಂಟು ಈಗ?
ಈಗ ಸ್ವಲ್ಪ ಕಡಿಮೆ, ಸೀಸನ್ ತೊಂದರೆ ಇಲ್ಲ, ಪರವಾಗಿಲ್ಲ.
ತೊಂದರೆ ಇಲ್ಲ, ಮಳೆಗಾಲ.
ಹ್ಞೂ, ಮಳೆಗಾಲ ಅಲ್ಲ, ಮತ್ತು ಮಳೆ ಎಲ್ಲ ಜಾಸ್ತಿ ಅಲ್ಲ ಸ್ವಲ್ಪ.
ಹ್ಮ್ ಹಂಗೆ ಎಂತೆಲ್ಲ ಐಟಮ್ಸ್ ಉಂಟು ನಿಮ್ಮಲ್ಲಿ?
ಅಲ್ಲಿ ಸೇಮಿಗೆ, ಪುಂಡಿ, ಹೆಸರು, ಕಡಲೆ, ದೋಸೆ, ರೊಟ್ಟಿ, ಕಲ್ತಪ್ಪ, ಮತ್ತು ಕ್ಯಾಟ್ರಿಂಗಿಗೆ ಬೇರೆ ಬೇರೆ ಐಟಮ್ ಮಾಡೋದು.
ಹ್ಮ್ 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 ಮಾಡಿಕೊಟ್ರೆ ಹಂಗೆ ಒಬ್ಬನೇ ಮಾಡ್ದ ಅಲ್ಲ ಯಾರು ಹೆಲ್ಪ್ ಮಾಡುವೆನಾ?
ಹ್ಞೂ, ಇದೆಲ್ಲ ನಾನು ಒಬ್ಬನೇ ಮಾಡೋದು, ಒಬ್ಬನೇ.
ಫುಡ್ ಎಲ್ಲ ನೀವು ಒಬ್ಬನೇ ಮಾಡುದು? ಹ್ಮ್ ಹ್ಮ್ ಒಬ್ಬನೇ ಮಾಡುದು.
ಯಾವ ಕ್ಯಾಟ್ರಿಂಗ್ ಇದ್ರೂ ಒಬ್ಬನೇ. ಹ್ಞೂ, ಜನ ಹೆಚ್ಚಿಗೆ
ರಜೆ ಅಂತ ಹೇಳಿ ಇಲ್ಲ ಹೋಟ್ಲಿಗೆ?
ರಜೆ ಭಾನುವಾರ ಮಧ್ಯಾಹ್ನ ಮೇಲೆ ರಜೆ.
ಭಾನುವಾರ ಮಧ್ಯಾಹ್ನ ಮೇಲೆ ರಜೆ.
ಹ್ಞೂ, ಅದಕ್ಕೆ ಮತ್ತೆ ಮತ್ತೆ ಎಲ್ಲರೂ ಹೋಗ್ತಿದ್ರೆ ಮಾತ್ರ ರಜೆ, ಬಂದ್ ಮಾಡಿ ಹೋಗುದು.
ಹಾಗೆ. ಹ್ಞೂ. ಬಂದು ಮಾಡಿ ಹೋದು.
ಹೌದು, ಹಾಗೆ.
ಹಾಗೆ. ಈಗ ಜಾಸ್ತಿ ಯಾವುದಕ್ಕೆ ಡಿಮ್ಯಾಂಡ್ ಅಂದರೆ ಇಲ್ಲಿ ಬಾದು ಜಾಸ್ತಿ ಗಂಜಿ ಊಟಕ್ಕೆ ಜಾಸ್ತಿ ಬಂದವೆ ಅಲ್ಲ ಬೆಳಿಗ್ಗೆ ಚಾಯಕ್ಕೆ ಬಂದವೇನಾ?
ಬೆಳಿಗ್ಗೆ ಬಂದವೆ, ಮಧ್ಯಾಹ್ನ ಬಂದವೆ, ಗಂಜಿ ಊಟಕ್ಕೂ ಬಂದವೆ.
ಹ್ಞೂ ಹ್ಞೂ.
ಈಗ ಸ್ವಲ್ಪ ಕಡಿಮೆ ಅಲ್ಲ, ಈಗ ಮಳೆಯೆಲ್ಲ ಜಾಸ್ತಿ, ಎಲ್ಲರೂ ಇದ್ದಾರೆ, ಊಟಕ್ಕೆಲ್ಲ ಇದ್ದಾರೆ.
ಮಳೆ ಅಲ್ಲ. ಹ್ಞೂ ಹ್ಞೂ.
ತುಂಬ ಕ್ಯಾಟ್ರಿಂಗ್ ಇದ್ದಾರೆ, ಆಗೆಲ್ಲ ಇದ್ದಾರೆ.
ಕ್ಯಾಟ್ರಿಂಗ್ ಎಂತ ನಾನ್ ವೆಜ್ ಇಲ್ಲ ವೆಜ್ಜಾ ಎಲ್ಲನ?
ಅದು ಕ್ಯಾಟ್ರಿಂಗ್ ನಾನ್ ವೆಜ್ ಮಾಡಿ ಕೊಡ್ತಾರೆ, ಬಿರಿಯಾನಿ ಅದೆಲ್ಲ.
ಹಾಂ ಹಾಂ. ಹ್ಞೂ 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 ಹ್ಞೂ.
ವೆಜ್ಜಿ ಊಟನೂ ಉಂಟು, ಅದು ಹೊರ ಹೊರಗೆ ಪಾರ್ಸಲ್ಗೆ ಮಾತ್ರ, ಮತ್ತು ಇಲ್ಲಿಲ್ಲ.
ಎಂತ ಇಲ್ಲ. ಹಾಗೆ. ಹಾಸ್ಪಿಟಲ್ನವೆಲ್ಲ ಜಾಸ್ತಿ ಬಂದವ?
ಈಗ ಬಂದವೆ, ಅಲ್ಲಿ ಮೇಲೆ ಒಂದು ಹೋಟ್ಲ್ ಆಗ್ತದೆ, ಸ್ವಲ್ಪ ಕಡಿಮೆ, ಅದೆಲ್ಲೋ ಇದೆ.
ಹಾಂ, ಎಲ್ಲವೂ ಬಂದವೆ.
ಹ್ಞೂ.
ಗಂಜಿ ಊಟಕ್ಕೆ ಎಷ್ಟು ರೂಪಾಯಿ ಹೇಳ್ರಿ ನೀವು, ಮತ್ತೆ ಎಂತೆಲ್ಲ ಐಟಮ್ಸ್ ಕೊಟ್ರಿ ಅಂತ?
ಗಂಜಿ ಊಟಕ್ಕೆ ನಲ್ವತ್ತು ರೂಪಾಯಿ ಫುಲ್ಲು ಊಟ, ಚಟ್ನಿ, ಹಾಂ ಚಟ್ನಿ ಮತ್ತು ಒಂದು ಪಲ್ಯ, ಸಾಂಬಾರು, ಉಪ್ಪಿನಕಾಯಿ, ಮಜ್ಜಿಗೆ.
ಹ್ಞೂ ಹ್ಞೂ. ಹೊಟ್ಟೆ ತುಂಬ ಉಣಕ್ಕೆ. ಹ್ಞೂ ಹ್ಞೂ ಹ್ಞೂ
ಮಜ್ಜಿಗೆಲ್ಲ ಮಾಡ್ತಿಲ್ಲ ಈಗ ನಾವು, ಸ್ವಲ್ಪ
ಹ್ಞೂ ಹ್ಞೂ ಹ್ಞೂ. ಹಾಗೆ.
ಮಳೆಗಾಲ ಮಾಡೋದಿಲ್ಲ, ಸೀಸನ್ಲೆಲ್ಲ ಇದ್ದಾರೆ.
ಹ್ಞೂ ಹ್ಞೂ. ಈಗ ಬೊಳ್ಪಿಗೆ ಎಷ್ಟು ಗಂಟೆಗೆ ಎದ್ದೀರಿ ನೀವು, ಹೆಂಗೆ ಅಂತ ನಿಮ್ಮ ದಿನಚರಿ ಹೆಂಗಿದ್ದದೆ ಬೊಳ್ಪಿಗೆ ಅಂತ?
ಈಗ ಬೆಳಿಗ್ಗೆ ಈಗ ಸ್ವಲ್ಪ ಲೇಟ್, ಆರು ಗಂಟೆ, ಇಲ್ಲರ ಐದೂವರೆ ಡೈಲಿ.
ಹ್ಞೂ ಹ್ಞೂ. ಐದು ಐದುವರೆ.
ಸೀಸನ್ಗೆ ಐದೂವರೆ. ಹ್ಞೂ, ನಾಲ್ಕು ಗಂಟೆ, ನಾಲ್ಕು ಐದು ಗಂಟೆಗೆ ಐದೂವರೆಗೆ ಬಂದು ಆತು.
ಹ್ಞೂ. ಇಲ್ಲಿ ಬಂದು ಮಾಡ್ದೆ ಎಲ್ಲ ಎಲ್ಲ ಮನೆ ಇಲ್ಲೇ ಮಾಡ್ದು.
ಎಲ್ಲ ಇಲ್ಲೇ ಮಾಡೋದು, ಹೊರಗೆ ಹಾಂ.
ಗಂಜಿ ಊಟ ಈಗ ಜನಾಂಗ ಬಂದವೆ ಎಂತ ಹೇಳುವೆ ಜನಾಂಗ ಎಲ್ಲ ಬಂದು
ಒಂದು ಗಂಟೆ ಇರುದಿಲ್ಲ, ಊಟ ಮಾಡಿ ಹಾಂ, ಎಂತ ಇಲ್ಲ, ನಾವು ಮುಂದೆ ಇದ್ದದಲ್ಲ ಗಂಜಿ ಊಟ, ನಾವು ಜಾಸ್ತಿ ಪರ್ಮನೆಂಟ್ ಕಸ್ಟಮರೇ.
ಹೋದವೆ? ಹ್ಞೂ ಹ್ಞೂ ಹ್ಞೂ
ಯಾರು ಹೊರಗಿಂದೆಲ್ಲ ಬಂದವೆ ಒಂದೊಂದು.
ಹ್ಞೂ. ಹಾಗೆ.
ಹ್ಞೂ
ಇದೇ ಒಂದು ಹೋಟ್ಲ್ ಮಾಡಿ ಒಂಬತ್ತು ವರ್ಷ ಆಯ್ತು.
ಹ್ಞೂ, ಹೌದು.
ಇನ್ನೊಂದು ಹೋಟ್ಲ್ ನೀವು ಮಾಡಿದ್ದಾರೆ, ಎಂತಕ್ಕೋಸ್ಕರ ಕೈ ಬಿಟ್ಟದಂತ ಹೇಳಿ ಅಂತ?
ಅದು ಈ ಕೊರೋನಾ ಎಲ್ಲ ಬಂತಂತೇಳಿ ಮತ್ತು ಈ ಕೆಲಸಗಳ ಕೆಲಸದವರದೇ ಅಭಾವ, ಅದಕ್ಕೆ ಬೇಕಾಗಿ ಬಿಟ್ಟದ್ದು.
ಹ್ಞೂ ಹ್ಞೂ.
ಹ್ಞೂ, ಹೌದು.
ಬಿಟ್ಟದ ಕಷ್ಟ ಆಗಿತ್ತಾಗ. ಹ್ಞೂ ಹ್ಞೂ ಹ್ಞೂ. ಈಗ ಈ ಒಂದು ಹೋಟ್ಲಲ್ಲಿ ಜೀವನ ಸಾಕ್ ಸಾಕ್ತಾ ಉಂಟಾ?
ತೊಂದರೆ ಇಲ್ಲ, ಪರವಾಗಿಲ್ಲ.
ತೊಂದರೆ ಇಲ್ಲ, ಜೀವನ ಹೋಗ್ತಾ ಉಂಟು.
ಹ್ಞೂ,
ಓಕೆ.
ಇದ್ರಲ್ಲಿ ತೊಂದರೆ ಇಲ್ಲ.
ಹ್ಞೂ ಹ್ಞೂ. ಹಾಗೆ ತಿಂಗಳಿಗೊಂದು ಎಷ್ಟು ಇನ್ಕಮ್ ಮಾಡಕ್ಕೆ ಅಂದಾಜಿಲ್ಲಿ ಒಂದು?
ಹ್ಞೂ. ಈಗ ಸ್ವಲ್ಪ ಉಳಿದು ಕಡಿಮೆ, ಸೀಸನೆಲ್ಲ ಒಳ್ಳೆದಿದೆ, ಮೂವತ್ತು ಸಾವಿರ ಮೂವತ್ತು.
ಹ್ಞೂ. ಮೂವತ್ತು ಸಾವಿರ ಉಳಿತು.
ಹ್ಞೂ,
ನಿಮ್ಮ ಒಬ್ಬನ ಜೀವನ, ಮನೆಯವರ ಜೀವನ ಫುಲ್ ಸಾಕು ಸಾಕು.
ಎಲ್ಲ ಫುಲ್ ಇದು ಸೇರಿದೆ.
ಓಕೆ.
ಹ್ಞೂ.
ಮುಂದೆ ಎಂತ ಮಾಡ್ತಿದ್ದಾರೆ ಚಂಗಪ್ಪ ನೀವು? ಮುಂದೆ ಎಂತ ಮಾಡ್ತಿದ್ದಾರೆ?
ಮುಂದೆ ಬೇರೆ ಇದೇ ಕೆಲಸ ಮಾಡ್ತಿದ್ದೆ ನಾನು.
ಹೋಟ್ಲೆ ಕೆಲಸ.
ಹ್ಞೂ,
ಎಷ್ಟು ವರ್ಷ ಹೋಟ್ಲೆ ಕೆಲಸ? ಎಷ್ಟು ವರ್ಷ ಬೇರೆ ಕಡೆ ಕೆಲಸ ಮಾಡ್ತಿದ್ದಾರಾ?
ಸರಿ, ಬೇರೆ ಕಡೆ ಮಾಡ್ತೇವೆ, ಕುಸು ಕುಸುಮಣ್ಣನಲ್ಲಿ ಮಾಡ್ತಿದ್ದೆ ನಾನು.
ಎಲ್ಲಿ? ಹಾಂ ಹಾಂ ಹಾಂ.
ಹ್ಞೂ,
ಅದು ಬಿಟ್ಟು ಈಗ ನೀವು ಸ್ವಂತ ಮಾಡುದು.
ಹೌದು.
ಫುಲ್ ನಿಮ್ಮದು ಈಗ ಇದು ಫುಲ್ ನಿಮ್ಮ ಜೀವನ ಫುಲ್ ಈ ಹೋಟೆಲ್ ಉದ್ಯಮಲ್ಲೇ ನೀವು ಕಳೆದದಲ್ಲ?
ಹ್ಞೂ ಹ್ಞೂ, ಹೌದು.
ಹಾಗೆ.
ಹೋಟೆಲ್ ನಮ್ಮ ಬಿಸ್ನೆಸ್ಸೇ ಹೋಟೆಲ್.
ಹೋಟೆಲ್ ಹೋಟೆಲೇ.
ಹ್ಞೂ, ಇನ್ನು ಸ್ವಲ್ಪ ಟೈಮ್ ಮತ್ತೆ ಇಲ್ಲೇ ಸ್ವಲ್ಪ ಟೈಮ್ ಮಾಡೋದು ಮತ್ತೆ ಬೇಡ ಅದು.
ಓಕೆ. ಹಾಂ. ಮತ್ತೆ ರಿಟೈರ್ಡಾ? ಬೇಡ ಅಂತ ಏನು ಆರೋಗ್ಯ ಸಮಸ್ಯೆ ಉಂಟಾ?
ಆರೋಗ್ಯ ಸಮಸ್ಯೆ ಅಲ್ಲ, ಮತ್ತು ಜಾಗಗಳು ಇದು ವರ್ಕ್ ಅಲ್ಲ ಅಂತ ಬರೀ ಕಷ್ಟ ಅಲ್ಲ ಮತ್ತೆ ಅದು.
ಹಾಂ. ಹ್ಞೂ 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 ಹ್ಞೂ.
ಒಂದು ಹತ್ತು ವರ್ಷ ಮಾಡೋದು.
ಹತ್ತು ವರ್ಷ ಮಾಡುದು. ಎಷ್ಟು ಮಕ್ಕ ನಿಮಗೆ?
ಎರಡು, ಒಬ್ಬಳು ನರ್ಸು ಮಹಾವೀರ ಆಸ್ಪತ್ರೆಯಲ್ಲಿ, ಮತ್ತೊಬ್ಬ ಮಹಾವೀರ ಪುತ್ತೂರು.
ಎಂತ ಮಾಡ್ತಾಳ? ಹ್ಞೂ. ಎಲ್ಲಿ? ಪುತ್ತೂರು. ಗೌರ್ಮೆಂಟಾ? ಗೌರ್ಮೆಂಟ್ ನರ್ಸಾ?
ಗೌರ್ಮೆಂಟ್ ಅಲ್ಲ, ಅವಳು ಪ್ಯಾರಾಮೆಡಿಕಲ್ ಮಾಡಿ ಇದು ಮಾಡೋದು.
ಹಾಂ. ಹ್ಞೂ.
ಮತ್ತೊಬ್ಬಳು ಮತ್ತೊಬ್ಬ ವೆಲ್ಡಿಂಗ್ ಕೆಲಸ ಮಾಡೋದು ಮಾಡೋದಿದ್ದಾಳೆ, ಅವಳು ಮನೆಯಲ್ಲೇ.
ವೆಲ್ಡಿಂಗ್ ಕೆಲಸ. ವೈಫ್ ಎಂತ ಮಾಡುವೆ? ಮನೇಲೇ ಇರ್ತವೆ.
ಹ್ಞೂ, ಇಲ್ಲ, ಅವಳು ಮನೆಯಲ್ಲಿ.
ಹೆಲ್ಪ್ ಮಾಡುವೆ ನಾವು ಮನೇಲಿ ಇರೋದು.
ಹ್ಞೂ, ಮನೆಯಲ್ಲಿ ಒಂದು ಜನ ಹಾಕಲ್ಲ.
ಓಕೆ ಓಕೆ. ನನಗೆ ಇಷ್ಟು ವರ್ಷದಲ್ಲಿ ಒಂದು ಕಷ್ಟ ಅಂತೇಳಿ ಆಟ ಜೀವನ ಈ ಹೋಟೆಲ್ ಕೆಲಸದಲ್ಲಿ ಸಾಕಪ್ಪ ಬೇಡ ಸಾಕು ಆಟ ಏನಾಗ್ತಲ್ಲ
ಇದೇನಾಗ್ತದೆ ಕೆಲಸ, ಎಷ್ಟು ಜನ ಬಂದರೂ ಒಬ್ಬನೇ ಮಾಡಿ, ಯಾರು ಬೇಕು ಇಲ್ಲ ನನಗೆ.
ಬೇಕು ಅಂತಿಲ್ಲ. ಕ್ಲೀನಿಂಗ್ ಪೂರ ನೀವೇ ಮಾಡುದು, ಕಟ್ಟಿಂಗ್ ಎಲ್ಲ?
ಎಲ್ಲ ಮಾಡಿದೆ.
ಹ್ಮ್
ಕಟ್ಟಿಂಗ್ ಎಲ್ಲ ನಾವು ಅರ್ಧ ಗಂಟೆಯಲ್ಲಿ ಎಲ್ಲ ಕಟ್ಟಿಂಗ್ ಆಗಿದೆ.
ಅದೇ.
ನಿಮ್ಮ ಇನ್ನೂರು ಜನ ಅಡುಗೆ ಆದರೂ ಮುನ್ನೂರು ಜನ ಅಡುಗೆ ಆದರೂ ಒಬ್ಬನೇ ಕಟ್ಟಿಂಗ್ ಮಾಡೋದು, ಯಾರು ಜನ ಸೇರ್ಸಕ್ಕೆ.
ಹ್ಮ್ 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 ಅಲ್ಲ, ಇದೀಗ ನನ್ನೊಂದಿಗೆ ಈ ಹೋಟ್ಲಿಗೆ ಬಂದು ಟೀ ಕುಡಿತಾ ಇರುವಂತಹ ಒಬ್ರು ಕಸ್ಟಮರ್ ಇದ್ದಾರೆ, ಅವರನ್ನ ಮಾತಾಡಿಸ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ಹಾ, ಹೆಸರು ಸರ್?
ಧನಂಜಯ.
ಯಾವ ಊರು?
ಮರ್ಕಂಜ.
ಮರ್ಕಂಜ. ಅಂದ್ರೆ ಇಲ್ಲಿಗೆ ಬರುವಾಗ ಇಲ್ಲಿಗೆ ಬರುದಾ ನೀವು ಹೇಗೆ?
ಹಾಂ, ಜಾಸ್ತಿ ಇಲ್ಲೇ ಬರ್ತೇನೆ ನಾನು, ಇಲ್ಲಿಗೆ ಬರ್ತೇನೆ.
ಇಲ್ಲಿಗೆ ಬರುದು. ಊಟ ಎಲ್ಲ ಗಂಜಿ ಊಟಕ್ಕೆ ಸಹ?
ಗಂಜಿ ಊಟ, ಚಾಯ ಎಲ್ಲ ಹೆಚ್ಚಿನ ಅಂಶ ಇಲ್ಲಿಯೇ ಬರೋದು ಜಾಸ್ತಿ.
ಹ್ಮ್ ಇಲ್ಲೇ ಬರುದು. ಹೇಗುಂಟು ಗಂಜಿ ಊಟ?
ತೊಂದರೆ ಇಲ್ಲ, ಒಳ್ಳೆ ಉಂಟು, ಒಳ್ಳೆ ಫುಡ್ಡೆಲ್ಲ ಒಳ್ಳೆ ಉಂಟು, ಒಳ್ಳೆ.
ಒಳ್ಳೆ ಉಂಟು, ಒಳ್ಳೆದುಂಟು. ಅವರ ಬಗ್ಗೆ ಹೇಳುದಾದ್ರೆ ತೊಂದರೆ ಇಲ್ಲ.
ಅವರು ತೊಂದರೆ ಇಲ್ಲ. ಅವರು ನಾನು ನಾನು ಅಡಿಕೆ ಕೊಯ್ಲು ಮದ್ದು ಬಿಡಲಿಕ್ಕೆ ಅಡಿಕೆ ಕೊಯ್ಯಲಿಕ್ಕೆ ಹೋಗುದು.
ಓಕೆ, ನೀವೆಂತ ಮಾಡೋದು? ಹಾಂ ಹೇಳಿ. ಹೋಗುದು. ಹಾಗೆ ಬರುವಾಗ ಇಲ್ಲಿ ಬರ್ತೀರಾ?
ಹಾಂ, ಒಂದು ಬೆಳಿಗ್ಗೆ ಬರ್ತೇನೆ, ಇಲ್ಲ ಸಾಯಂಕಾಲ.
ಓಕೆ. ಹಾಂ, ಸಂಜೆ ಚಾಯಕ್ಕೆ ಎಂತೆಲ್ಲ ಕೊಟ್ರೆ ನೀವು?
ಈಗ ನಾವು ತಿಂಡಿ ಎಣ್ಣೆ ತಿಂಡಿ ಎಲ್ಲ ಮಾಡಿದೆ, ಸೀಸನ್ಲೆಲ್ಲ ಮಾಡಿದೆ, ನೀರುಳ್ಳಿ ಬಜೆ, ಗೋಳಿ ಬಜೆ, ಚಟ್ಟಂಬಡೆ ಎಲ್ಲ.
ಹ್ಞೂ ಹ್ಞೂ ಎಲ್ಲ ಮಾಡ್ರೆ. ಜನ ಬಂದೆ ಹಿಂಬತ್ತು ಕೂಡ ಬಂದವೆ.
ನಿಮ್ಮದು ಪಾರ್ಸೆಲ್ಗೆಲ್ಲ ಹೋದಾಯ್ತು.
ಹಾಗೆ ಈಗ ತುಂಬ ಜನ ಎಂತಾರು ಮಾಡೋಕ್ಕೂ ಏನಾದ್ರು ಸ್ವಂತ ಉದ್ಯಮ ಮಾಡೋಕು ಅಂತ ಹೇಳಿದ್ದೇವೆ, ಅವಕ್ಕೆ ಎಂತ ಹೇಳ್ರಿ ನೀವು?
ಯಾವುದು?
ಬೇರೆ ಎಂತಾರು ಈಗ ಹೊಸ್ತು ಎಂತಾರು ಉದ್ಯಮ ಮಾಡೋಕು ಹೋಟೆಲ್ ಮಾಡೋಕು ಅಂತ ಇದ್ದಾವೆ ಈಗ ತುಂಬ ಜನ, ಅವಕ್ಕೆ ನೀವೆಂತ ಹೇಳ್ರಿ?
ಹಾಂ,
ನೀವು ಮೂವತ್ತು ವರ್ಷ ಸರ್ವಿಸಲ್ಲಿ ಜನ ಮಾಡಿತ್ತ ಮಾಡಕ್ಕೆ ಆರಾಮ್ಸೆ ಮಾಡಕ್ಕೆ.
ಮಾಡಿದ್ದಾರೆ ನಾನು. ಹ್ಞೂ, ಹೌದು. ಹ್ಞೂ, ಉದಾಸೀನ ಮಾಡಿದ್ರೆ ಆಗ್ತದೆ ಹೋಟ್ಲ್ ಕೆಲಸ.
ಹ್ಞೂ ಹಾಕಿಲ್ಲ
ಮೊಬೈಲ್ ಅದು ಇದೆಲ್ಲ ನೋಡ್ಕೊಂಡ್ರೆ ಹೋಟ್ಲ್ ವ್ಯವಹಾರ ನಡೆಯುತ್ತೆ.
ನಡೀಕಿಲ್ಲ. ಹ್ಞೂ ಕಷ್ಟ ಪಡೋಕು, ಶ್ರಮ ಪಡೋಕು, ಬೆಳಿಗ್ಗೆ ಎದ್ರೋಕು ಹಾಗೆ.
ಹೌದು, ಮದುವೆ.
ಸಂಜೆ ಮನೆಗೆ ಹೋಗ್ತಾನೆ ಎಷ್ಟೊತ್ತದೆ? ಮನೆಗೆ ಹೋಗ್ತಾನೆ ಏಳು ಕಾಲಕ್ಕೆ ಹೋದೆ.
ಈಗ ನಾ ಏಳು ಏಳು ಕಾಲಕ್ಕೆ ಹೋನೆ. ಹ್ಞೂ,
ಹಾಗೆ ಡೈಲಿ ಕಸ್ಟಮರ್ ಒಳನ?
ಡೈಲಿ ಓಡಲ್ಲ.
ಡೈಲಿ ಒಳ.
ಹ್ಞೂ, ಈಗ ಈಗ ಕಡಿಮೆ ಮಳೆ ಬಂದ, ಎಲ್ಲರಿದ್ದೆ ಬೆಳಿಗ್ಗೆಲ್ಲ.
ಹ್ಞೂ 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 ಇದ್ದಾವೆ.
ಹಾಂ, ಹೌದು.
ಹಾಗೆ ಈ ತುಂಬ ಹೋಟ್ಲುಗಳಲ್ಲ, ನಿಮ್ಮ ಹೋಟ್ಲೇ ಯಾಕೆ ಜನ ಆಯ್ಕೆ ಮಾಡುದು ಅಂತ ಹೇಳೋಣ ನಿಮ್ಮೊಟ್ಟಿಗೆ ಯಾರು ಎಂತ ಹೇಳ್ತಾರೆ?
ಇದೆಂತ ಹೇಳೋದಿಲ್ಲ, ಅವಕ್ಕೆ ಇಷ್ಟ ಇದ್ದಾಕನ ಬಂದೆ, ಇಷ್ಟ ಇದ್ದಾಗ ಕಾರ್ ತಗೊಂಡು ನಾವು ಇಲ್ಲಿಗೆ ಬಂದೆ ಊಟ.
ಹ್ಞೂ ಬಂದವೆ
ಹ್ಞೂ, ಗಂಜಿ ಊಟಕ್ಕೆ ಬಾವುಗಳು.
ಅಲ್ಲ.
ಹ್ಞೂ, ಕೆಲವು ಚಟ್ನಿನ ಇಷ್ಟಪಡುವಳು, ಕುಡು ಚಟ್ನಿ ಇಂಥದ್ದು ಇದೆಲ್ಲ ಮಾಡಿ.
ಹ್ಞೂ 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 ಹ್ಞೂ
ಈಗ ಈಗ ಸ್ವಲ್ಪ ಸುಮ್ಮನೆ ವೇಸ್ಟ್ ಆಯ್ತಲ್ಲ, ಹಾಗೆ ಮಾಡೋದು ಕಡಿಮೆ.
ಹ್ಞೂ ಹ್ಞೂ ಮಾಡ್ಬೋದು.
ಹ್ಞೂ, ಮಚ್ಚಿಗೆಲ್ಲ ಮಾಡಿದೆ ಚಟ್ನಿ ಅದು ಇದೆಲ್ಲ.
ಬೇಸಿಗೆಗಾಲ ಮಾಡ್ರಿ. ಹ್ಞೂ ಹ್ಞೂ ಒಂದು ಊಟಕ್ಕೆ ನಲ್ವತ್ತು ರೂಪಾಯಿ ತಕಂದಲ್ಲ.
ಹ್ಞೂ.
ಒಂದು ವಿಷಯ ಹೇಳ್ಬೇಕು ನಿಮಗೆ, ನಾನು ಡೈಲಿ ನಾನ್ ವೆಜ್ ಊಟ ಮಾಡ್ತಾ ಇರುವಾಗ ನಮ್ಮ ಕ್ಯಾಮರಾಮನ್ ಕೌಶಿಕ್ ವೆಜ್ ಆಗಿದ್ದ, ಹಾಗಾಗಿ ಇವತ್ತು ಅವನಿಗೋಸ್ಕರ ನಾನು ಇಲ್ಲಿ ವೆಜ್ ಊಟಕ್ಕೆ ಬಂದಿರುವಂತಹದ್ದು. ನಾನಿವಾಗ ಟೇಸ್ಟ್ ಮಾಡಿ ನೋಡ್ತೀನಿ ನಿಮಗೆ ಯಾವ ತರ ಇದೆ ಅಂತ. ಆ, ಅನ್ನ ಅನ್ನ ಗಂಜಿ ಊಟ ಇದೆ, ಜೊತೆಗೆ ಕಡಲೆ ಗಸಿ ಇದೆ. ಇಲ್ಲಿ ಸೇಮಿಗೆ ಇಟ್ಟಿರುವಂತಹದ್ದು ಸಂಜೆಯ ಸ್ನಾಕ್ಸ್ ಅಥವಾ ಬೆಳಿಗ್ಗೆಯ ತಿಂಡಿಗೆ ಸೇಮಿಗೆ ಕೊಡ್ತಾರೆ. ಪುಂಡಿ ಇದೆ, ಕಲ್ತಪ್ಪ, ಗೋಳಿ ಬಜೆ, ಟೀ ಎಲ್ಲವೂ ಕೂಡ ಇಲ್ಲಿ ಸಿಗುವಂತಹದ್ದು. ಮಧ್ಯಾಹ್ನದ ಗಂಜಿ ಊಟ ಜೊತೆಗೆ ಸಂಜೆಯ ಟೀ, ಬೆಳಿಗ್ಗೆಯ ತಿಂಡಿ ಕೂಡ ಇಲ್ಲಿ ಸಿಗುವಂತಹದ್ದು. ಜೊತೆಗೆ ಉಪ್ಪಿನಕಾಯಿ, ಚಟ್ನಿ ಹಾಕಿ ಸ್ವಲ್ಪ ಸಾಂಬಾರ್ ಹಾಕಿ ಈ ಮಳೆಗೆ ಗಂಜಿ ಊಟ ಮಾಡ್ತಾ ಇದ್ರೆ ಚೆನ್ನಾಗಿದೆ. ನಲವತ್ತು ರೂಪಾಯಿ ಆರಾಮ್ಸೆ ಕೊಡ್ಬೋದು ಗಂಜಿ ಊಟಕ್ಕೆ, ಹೊಟ್ಟೆ ತುಂಬಾ ಊಟ ಕೂಡ ಮಾಡ್ಬೋದು. ನೀವು ಕೂಡ ಒಂದ್ಸಲ ಬಂದು ಟ್ರೈ ಮಾಡಿ. ಎಸ್, ನೋಡಿದ್ರಲ್ಲ, ಚಂದಪ್ಪ ಅವರು ಪಂಚಮಿ ಹೋಟೆಲ್ನ ಮಾಲಕರು. ಇವರು ಕೋವಿಡ್ಗಿಂತ ಮುಂಚೆ ಶ್ರೀಹರಿ ಬಿಲ್ಡಿಂಗ್ನ ಕೆಳಗಡೆ ಒಂದು ಹೋಟೆಲನ್ನು ಕೂಡ ಮಾಡಿದ್ರು. ಕೋವಿಡ್ನ ಬಳಿಕ ತುಂಬ ಲಾಸ್ ಆಯಿತು, ಹಾಗಾಗಿ ಈ ಒಂದು ಹೋಟೆಲ್ ಅಂದರೆ ಎರಡು ಹೋಟೆಲ್ ಕೂಡ ಮಾಡಿ ಕಂಟಿನ್ಯೂ ಮಾಡ್ತಾ ಇದ್ರು. ಬಟ್ ಆವಾಗ ಸ್ವಲ್ಪ ಕಷ್ಟ ಆಯಿತು, ಹಾಗಾಗಿ ಆ ಹೋಟೆಲ್ನ ಡ್ರಾಪ್ ಮಾಡಿ ಈ ಒಂದು ಹೋಟೆಲ್ನ ನಡೆಸ್ಕೊಂಡು ಬರ್ತಾ ಇರುವಂತಹದ್ದು. ತುಂಬ ಜನ ಬರ್ತಾರೆ ಗಂಜಿ ಊಟಕ್ಕೆ, ಸ್ಟೂಡೆಂಟ್ಸ್ ಬರ್ತಾರೆ ಅಥವಾ ಜಾಬ್ನಲ್ಲಿದ್ದವರು ಕೂಡ ಈ ಒಂದು ಗಂಜಿ ಊಟಕ್ಕೆ ಬಂದು ಊಟ ಮಾಡಿ ಹೋಗ್ತಾರೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಜೊತೆಗೆ ಆ ಇಲ್ಲಿಯ ಚಟ್ನಿ ಕೂಡ ತುಂಬಾ ಇಷ್ಟ ಆಗತ್ತೆ ಅನ್ನುವ ಮಾತನ್ನ ಕೂಡ ಇಲ್ಲಿ ಬರುವವರು ಹೇಳುವಂತಹದ್ದು. ಹಾಗಾಗಿ ಇದು ಇವತ್ತಿನ ವಿಶೇಷ ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ. ನೀವು ಕೂಡ ಏನಾದರೂ ಬಾಯಿ ಕೆಟ್ಟಿದ್ರೆ ಅಥವಾ ಆರೋಗ್ಯ ಕೆಟ್ಟಿದ್ರೆ ಅಥವಾ ಮಳೆಗೆ ಗಂಜಿ ಊಟನೇ ಮಾಡಬೇಕು ಅಂತ ಮನಸ್ಸಾದ್ರೆ ಅಥವಾ ಟೀ ಕುಡಿಬೇಕು ಅಥವಾ ಬೆಳಗಿನ ಬ್ರೇಕ್ಫಾಸ್ಟ್ ಮಾಡಬೇಕು ಅನ್ನುವಂತಹ ಮನಸ್ಸಾದ್ರೆ ಆರಾಮ್ಸೆಯಾಗಿ ಈ ಒಂದು ಪಂಚಮಿ ಹೋಟೆಲ್ಗೆ ಬರ್ಬೋದು. ರೇಟ್ ಕೂಡ ಕಡಿಮೆ, ಟೇಸ್ಟ್ ಕೂಡ ಮೈ ಮನೆಯ ರುಚಿ ಸಿಗತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.